ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ Chanakya News.
ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನ ತಮಿನಾಳ ಗ್ರಾಮದಲ್ಲಿ ಇವತ್ತು ನಾವಿದ್ದೇವೆ. ತಮಿನಾಳ ಗ್ರಾಮದಲ್ಲಿ ಸುಮಾರು ಏನು ಮಲಪ್ರಭಾ ಒಂದು ಪ್ರವಾಹಕ್ಕೆ ತುತ್ತಾಗಿ RC centre rehabilitation centre ಅಂತ ನಾವು ಹೇಳ್ತೀವಲ್ಲ, ಇವತ್ತು ರಿಹ್ಯಾಬಿಲಿಟೇಷನ್ ಸೆಂಟರ್ ಏನಾಗಿದೆ ಅಂದ್ರೆ ಒಂದು ಕಡೆ ಪ್ರವಾಹಕ್ಕೆ ತುತ್ತಾಗಿ ಇನ್ನೊಂದು ಕಡೆ ಬಂದು ನಾವು ರಕ್ಷಣೆ ಮಾಡೋದಕ್ಕೆ 2009-10ನೇ ಸಾಲಿನಲ್ಲಿ ಯಡಿಯೂರಪ್ಪನವ್ರ ಸರ್ಕಾರ, ಬಿಜೆಪಿ ಸರ್ಕಾರ ಇದ್ದಾಗ ಇಲ್ಲೆಲ್ಲ ಆಶ್ರಯ ಗ್ರಾಮಗಳನ್ನು ಮಾಡಿದ್ರು. ಎಂತ ಪರಿಸ್ಥಿತಿ ಅಂದ್ರೆ ಅಲ್ಲಿ ಸುಖದವ್ರನ್ನ ತಂದು ಇಲ್ಲಿ ಒಗದಾರ ಅಂದ್ರೆ ಯಾವುದೇ ರೀತಿಯಿಂದ ಇಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ. ಇಲ್ಲಿ ಸರಿಯಾದ ರೀತಿಯಿಂದ ರಸ್ತೆ ಇಲ್ಲ. ಅಲ್ಲಿ ಅಪ್ರೋಚಿಂಗ್ ರೋಡ್ ಅಂತೀವಿ, ಮುಖ್ಯ ರಸ್ತೆಗೆ ಹೋಗಿ ಜಾಯಿನ್ ಆಗುವಂತದ್ದು, ಅಲ್ಲಿಂದ RC ಸೆಂಟರ್ಗೆ ಹೋಗುವಂತ ಇದು ರಸ್ತೆ ಇದು. ಈ ಪರಿಸ್ಥಿತಿ ನೋಡಿದ್ರೆ ಗ್ರಾಮ ಪಂಚಾಯತಿ ಏನ್ ಕೆಲಸ ಮಾಡುತ್ತೆ? ಪ್ರತಿ ವರ್ಷ ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಶೇಕಡಾವಾರು 10% ನ ರಿಸರ್ವೇಶನ್ ಆಗಿ ಇಲ್ಲಿ ಅಮೌಂಟ್ ಇಟ್ಟಿರ್ತಾರೆ. ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಯೋಜನೆ ಆಗಿರ್ಬೋದು, 15ನೇ ಹಣಕಾಸಿನಲ್ಲಿ ಆಗಿರ್ಬೋದು. ಇವತ್ತಿನ ದಿವಸ ಪ್ರತಿ ವರ್ಷ ಇಲ್ಲಿ ನಾವು 10% ಇರ್ತಕ್ಕಂಥ ರಸ್ತೆಗಳಿಗೆ ಇವತ್ತಿಗೂ 10 ವರ್ಷಗಳಾದ್ರೂ ಸಹ 2010-11 ಅಂದ್ರೆ ಸುಮಾರು 13-14 ವರ್ಷಗಳಾದ್ರೂ ಸಹ ಇಲ್ಲಿ ನೆರೆಸಂತ್ರಸ್ತರನ್ನ ರಕ್ಷಣೆ ಮಾಡೋದಕ್ಕಾಗಲಿ ಒಂದು ರಸ್ತೆ ಓಡಾಡ್ಲಿಕ್ಕೆ ಒಂದು ಮೂಲಭೂತ ಸೌಕರ್ಯ ಕೊಡೋದ್ರಲ್ಲಿ ನಾಚಿಕೆಡೆ ಅನಿಸ್ಬೇಕು. ಸ್ಥಳೀಯ ಶಾಸಕರು ಏನ್ ಮಾಡ್ತಾರಂತ ನಮ್ಗೆ ಗೊತ್ತಾಗ್ತಾ ಇಲ್ಲ, ಸ್ಥಳೀಯ ಸಂಸದರು ಏನ್ ಮಾಡ್ತಾರಂತ ಗೊತ್ತಿಲ್ಲ. ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳ ಮತಕ್ಷೇತ್ರ ಇಲ್ಲೇ ಮಾಜಿ ಸಚಿವರು, ಮಾಜಿ ಶಾಸಕರ ಕೆಲಸ ಮಾಡ್ತಾರೆ ಸನ್ಮಾನ್ಯ ಸಿದ್ದರಾಮಯ್ಯ ತಾವು ಮುಖ್ಯಮಂತ್ರಿ ಇದ್ರಿ. ಇದು ನಿಮ್ಮ ಮತಕ್ಷೇತ್ರ. ನಿಮ್ಮ ಮತಕ್ಷೇತ್ರಕ್ಕೆ ನಿಮ್ಮ ಜನ ಆಶೀರ್ವಾದ ಮಾಡಿದರೆ ನೆರೆಸಂತ್ರಸ್ತರ ಪರವಾಗಿ ಸಾಕಷ್ಟು ನಿಮಗೆ ಮಲಪ್ರಭಾ ದಂಡೆಯ ರೈತರು ನಿಮ್ಗೆ ಅಹವಾಲುಗಳನ್ನು ನಿಮ್ಗೆ ಕೊಟ್ಟಿದ್ದಾರೆ. ಆದ್ರೆ ಇವತ್ತಿಗೂ ನೆರೆಸಂತ್ರಸ್ತನ ರಕ್ಷಣೆ ಮಾಡೋದಕ್ಕಾಗಿ ಯಾವುದೇ ರೀತಿಯಿಂದ ಅವರಿಗೆ ಮೂಲಭೂತ ಸೌಕರ್ಯ ಅಂದ್ರೆ ಒಂದು ರಸ್ತೆ ಇಲ್ಲ, ಒಂದು ನೀರಿಲ್ಲ. ಜೊತೆಗೆ ಇವತ್ತು ದಿವಸ KPTCL ಇಲ್ಲಿ ನೆರೆಸಂತ್ರಸ್ತರನ್ನ ಬಂದು ಇಲ್ಲಿ ಕುತ್ಕೊಂಡಾರಂದ್ರೆ ಅವ್ರ ಮ್ಯಾಗ ವಿಜಿಲೆನ್ಸ್ ಕೇಸ್ ಮಾಡ್ತಾರೆ. ಅವ್ರ ಮ್ಯಾಗ ಇವತ್ತು ದಿವಸ ನೆರೆಸಂತ್ರಸ್ತರ ಏನ್ ಇವತ್ತು ದಿವಸ RC ಸೆಂಟರ್ಗಳಲ್ಲಿ ಇರುವವರಿಗೆ ನೆರೆಸಂತರ ನೀವು ಮಿಟ್ರಿ ಇಲ್ಲ, ನೀವು ಕಳ್ಳತನ ಆರೋಪದ ಮೇಲೆ ಇವತ್ತು ದಿವಸ ವಿಜಿಲೆನ್ಸ್ ನವರು ಇಲ್ಲಿರ್ತಕ್ಕಂಥ ನೆರೆಸಂತ್ರಸ್ತರಿಗೆ ಅವ್ರಿಗೆ ಸಾಕಷ್ಟು ಬಾರಿ ಅವರಿಗೆ ವಿಜಿಲೆನ್ಸ್ ಕೇಸ್ ಮಾಡಿ ಅವ್ರ ಮೇಲೆ FIR ಮಾಡುವಂತದ್ದು ನಾಚಿಕೆ ಅನ್ಸಲ್ಲ ಏನ್ರಿ ನಿಮ್ಗೆಲ್ಲ? ಕಷ್ಟದಲ್ಲಿರ್ತಕ್ಕಂಥ ನೆರೆಸಂತ್ರಸ್ತರು ಇಲ್ಲಿ ತಂದಿದಿರಿ, ತಂದಿರೋ ಸರಿಯಾದ ರೀತಿಯಿಂದ ಅಪ್ಪರ್ ಕೃಷ್ಣ ಮೇಲ್ದಂಡೆ ಯೋಜನೆ ಅಡಿಯೊಳಗೆ ಅದನ್ನು ಸೂಕ್ತವಾಗಿ ಮಾಡ್ಬೇಕಲ್ಲ, ಯಾವುದೂ ಮಾಡಿಲ್ಲ. ತತ್ಕ್ಷಣವಾಗಿ ಸಂಬಂಧಪಟ್ಟಂತ ಕಾರ್ಯಾಂಗ ವ್ಯವಸ್ಥೆ ಜನಪ್ರತಿನಿಧಿಗಳು ಮತ್ತು ಎಲ್ಲ ವರ್ಗದ ಸಂಬಂಧಪಟ್ಟ ಇಲಾಖೆಯವರು ಎಚ್ಚೆತ್ತುಕೊಂಡು ನೆರೆಸಂತ್ರಸ್ತನ ರಕ್ಷಣೆ ಮಾಡದಿದ್ರೆ ಮುಂದಿನ ದಿನಮಾನದಲ್ಲಿ ಬದಾಮಿ ತಾಲೂಕಿನ 42 ಗ್ರಾಮಗಳ ಜೊತೆಗೆ ತಮಿಳುನಾಡು ಗ್ರಾಮಸ್ಥರು ಕೂಡಿಕೊಂಡು ದೊಡ್ಡ ಒಂದು ಪ್ರತಿಭಟನೆ, ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಲು ಇವತ್ತು ಸಜ್ಜಾಗಿ ನಿಂತಾರೆ. ಅವ್ರು ಏನು ಹೆಣ್ಮಕ್ಳು ಇವತ್ತು ದಿವಸ ತಮ್ಮ ನೋವುಗಳನ್ನು ಏನ್ ಹೇಳ್ತಾರೆ ಅನ್ನೋದನ್ನ ನೋಡೋಣ. ಸಮಸ್ಯೆ ಐತಿ ತಮಿಳ್ನಾಡು ಗ್ರಾಮದೊಳಗ.
ಸರ, ನಮ್ಗೆ ಹೊಳ್ಳಿ ಹೊಳಿ ಬಂದೈತೆ ಅಂತ ಹೇಳಿ ಇಲ್ಲೇ ನಮ್ಗೆ ಮನೆ ಕೊಟ್ರಿ. ಕೊಟ್ಮೇಲೆ ವಾಪಸ್ ಇದು ಅಡ್ಡಾಡಕ ದಾರಿ ಇಲ್ರಿ ನಮ್ಗೆ. ಹುಳ ಹುಪ್ಪಡಿ ಎಲ್ಲ ಮಕ್ಕಳು ಮರಿ ಕಟ್ಕೊಂಡು ಮುದುಕರು ಎಲ್ಲ ಕಟ್ಕೊಂಡು ಅದೀವ್ರಿ ನಾವು. ಆದ್ರೂ ನಮ್ಗೆ ಇದ್ರಿಗೆ MLA ಪಂಚಾಯತಿಗೆ ಎಲ್ಲ ಹೋದ್ವಿ, ವ್ಯವಸ್ಥೆ ಅನ್ನೋದು ಏನೂ ಇಲ್ರಿ ನಮ್ಗೆ. ಎಲ್ಲ ನಾವು ಹೆಣ್ಣು ಮಕ್ಳು ಹೋಗಿ ಎಲ್ಲ ಅರ್ಜಿನೂ ಕೊಟ್ಟಿವ್ರಿ, ಹಿಂಗ್ರಿ ನಮ್ಗೆ ಎಲ್ ಬೇಕಾದಲ್ಲ ಕಂಟಿ, ಎಲ್ ಬೇಕಾದಲ್ಲೇ ಇದು ಮುದುಕ್ರು ಮುಕ್ರು ಯಾರು ಅಡ್ಡಾಡಕ್ ನಮ್ಗ್ ದಾರಿನ ಇಲ್ರಿ. ನಮ್ಮ ಮಕ್ಳೆಲ್ಲ ಸಾಲಿಗೆ ಹೋಗ್ಬೇಕಾದ್ರ ಇಷ್ಟ್ ಮಠ ಅಂಗಿ ಎತ್ಕೊಂಡ್ ಹೋಗ್ತಾರ್ರಿ ರೋಜಾಗ್ರಿ. ರೋಡ್ ಅನ್ನೋದ ಇಲ್ರಿ ನಮಗ. ಹೇಳಿ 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 ಸಾಕಾಗೈತ್ರಿ. ಏನ್ ಮಾಡ್ಬೇಕು ಅನ್ನೋದ ಗೊತ್ತಾಗಲ್ರಿ ನಮಗ. ಅಲ್ಲಿಂದ ಇಲ್ಲಿ ಬಂದಿರಿ, ಇದು ಅದ ಅದ ಪರಿಸ್ಥಿತಿ ರೀ.
ಅಕ್ಕಾರ ಹೇಳ್ರಿ, ಏನೇನು ಮತ್ತೇನು ಹೆಣ್ಮಕ್ಳು ಏನು ಸಮಸ್ಯೆ?
ಏನ್ ಮಾಡ್ಬೇಕ್ರಿ? ಮಕ್ಳು ಚಪ್ಪಲ್ ತಗೊಂಡ್ ಓಡ್ಕೊ ಹಿಡ್ಕೊಂಡ್ ಹೊಕ್ಕವು. ಏನ್ ದಾರಿಲ್ಲ, ಬಟ್ಟಿಲ್ಲ, ಎಲ್ಲಿ ಹೋಗ್ಬೇಕು? ಕಂಟಿ, ಕಾಬ್ಲ, ಹಾವು, ಚೋಳು, ಏನು ದರ್ಕಾರನ ಇಲ್ರಿ. ಕೊಟ್ಟಾರ ಮನಿ ಎದಕ್ ಕೊಟ್ಟಾರ? ಖಾಲಿ ಉಪ್ರೇಟಿ.
ಇದು
ಏನ್ ಮಾಡ್ಬೇಕ್ರಿ? ಕೊಟ್ಟಾರ ಅಂದ್ ಬಳಕ ಏನೋ ಒಂದ್ ಸವಲತ್ತು ಐತೆ, ಏನೈತಿ? ಏನ್ ಸವಲತ್ತನ ಇಲ್ಲ ಇಲ್ಲಿ.
ಪಂಚಾಯತಿ, ಗ್ರಾಮ ಪಂಚಾಯತಿ ಅವ್ರು ಏನು ಹೇಳ್ತಾರೆ ಈಗ?
ನಾವ್ ಹೇಳಿವ್ರಿ ಗ್ರಾಮ ಪಂಚಾಯತಿಗ್ರಿ, ಒಂದ್ ಮೂರ್ನಾಲ್ಕು ಸತಿ ಹೋಗಿ ಅರ್ಜಿ ಕೊಟ್ಟು ಬಂದೀವ್ರಿ.
ಹಾ ಹಾ
ಹಿಂಗ್ರಿ ನಮಗ ಅಡ್ಡಾಡಕ್ ದಾರಿ ಇಲ್ರಿ, ಮುದುಕರು ಮುಟ್ರ ಅಡ್ಡಾಡ್ತಾರ್ರಿ, ದನ ಕರ ಹುಡುಗರು ಪಡುಗರು ಸಾಲಿಗೆ ಹೋಕ್ಕವ್ರಿ. ಮೊನ್ನೆ ಒಬ್ರು ನಮ್ಮ ದೊಡ್ಡಪ್ಪರಾಗೋರ್ ಬಿದ್ದು ಕಾಲ್ ಮುರ್ಕೊಂಡಾರ್ರಿ ಇಲ್ಲಿ ಜಾರ್ಕೊಂಡ್ರಿ. ಹೇಳಿ ಹೇಳಿ ಸಾಕಾಗೈತ್ರಿ ಪಂಚಾಯತವ್ರಿಗೆ. ಬರೇ ತಮ್ಮ ಮನಿ ಮುಂಚಂದ್ ಇಟ್ಕೊಂಡ್ಯಾ, ಬರೇ ಇದನ್ನ ಹೋಟ್ ಹಾಕಸ್ಕೊಂತಾರ, ಹೋಟ್ ಮುಗಿದ್ಗುಟ್ಲೆ ಮುಗಿದ್ ಹೋಗ್ಬಿಡ್ತೈತ ಅದ್, ಮತ್ತೇನು ಇಲ್ರಿ. ಹೊಳ್ ನಮ್ ಕಡೆ ನೋಡುದೂ ಇಲ್ಲ. ಹೋಟ್ ಹಾಕೊಂಬಂದ್ ಹೋಟ್ ಹಾಕ್ಯವ, ಅದು ಕೊಡ್ತೀವಿ ಯವ್ವ, ಇದು ಕೊಡ್ತೀಯವ್ವ, ಅದು ಮಾಡ್ತೀಯವ್, ಇದು ಮಾಡ್ತೀವಿ, ಏನು ಮಾಡಕ್ ಸಾಧ್ಯ ಇಲ್ರಿ ಅವ್ರು. ಹೇಳಿ ಹೇಳಿ ಸಾಕಾಗೈತ್ರಿ. ನಮ್ಮ ಊರ್ ಪಂಚಾಯತ್ ಹಂಗಾದ್ರಿ, MLಗಳು ಹಂಗಾದಾರಿ, MPಗಳು ಹಂಗಾದಾರಿ, ಯಾರು ಏನು ಮಾಡಕ ಬರವಲ್ರಿ. ನಮಗ್ ಸಾಕಾಗೈತ್ರಿ ಹೆಣ್ಮಕ್ಳಿಗೆ. ಮುದುಕರು ಮುಟ್ರು ಕಟ್ಕೊಂಡ್ ಬಾಳೆ ಮಾಡ್ತೀವ್ರಿ ನಾವು ಈ ಓಣ್ಯಾಗ್ರಿ.
ಈಗ ಅಗ್ಲಿಗೆ ಇಲ್ಲಿ ಇಷ್ಟ್ ಕಸ, ಕಂಟಿ, ಕಾಬ್ಲ ಎಲ್ಲಾ ಬೆಳ್ದತ್ರಿ.
MLA ಇಲ್ಲಿ MLA ಅವ್ರಿಗೆ ಅವ್ನ ಗಮನಕ್ಕೆ ತರ್ಬೇಕಲ್ಲ ನೀವು ಒಂದ್ಸಲ, ಶಾಸಕರಿಗೆ ಗಮನಕ್ಕೆ, MP ಅವ್ರಿಗೆ ಗಮನಕ್ಕೆ.
ಕೊಟ್ಟಿವ್ರಿ, ಎಲ್ಲಾ ಕೊಟ್ಟಿವ್ರಿ, ಎಲ್ಲಾ ಕೊಟ್ಟ ಮುಗ್ಸಿವ್ರಿ. ಕಡದ್ ಹಾವು ಹಾವು ಕಡ್ದ
ಈಗ ಮೊನ್ನೆ ಒಂದ್ 10 ವರ್ಷದ
ನೀವು ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದು ವಾಸ ಮಾಡಕ್ಕಂತ?
ಸುಮಾರು ವರ್ಷ ಆತ್ ಬಿಡ್ರಿ ನಾವ್ ಬಂದು. 10 ವರ್ಷ ಆತನ್ರಿ ನಾವ್ ಬಂದು. 10 ವರ್ಷದೊಳಗ ಇಷ್ಟ ನಿಂತ್ ಬಿಟ್ಟೈತ್ ನೋಡ್ರಿ, ದಾರಿನೇ ಇಲ್ಲ ನೋಡ್ರಿ. ಈಗ ಕಣ್ಣ್ ಆಪರೇಷನ್ ಆಧಾರ ಒಂದು ಬಚ್ಚಲ ಬಿದ್ದು ನಡ ಮುರ್ಕೊಂಡೈತಿ.
ಅಂದ್ರೆ ಇಲ್ಲಿ ನಿಮಗೆ ಅಂದ್ರೆ ಎಲ್ಲಾ ಕಡೆನೂ ರಸ್ತೆ ಇಲ್ಲ.
ಇಲ್ಲಿ ಬಿಡ್ರಿ,
10-15 ವರ್ಷದಿಂದ ಗ್ರಾಮ ಪಂಚಾಯತ್ ಏನೋ ಒಂದ್ ಕೆಲಸ ಮಾಡೇ ಇಲ್ಲ, ಮಾಡೇ ಇಲ್ಲ.
ಏನು ಮಾಡಿಲ್ರಿ, ಮಾಡಿಲ್ ಬಿಡ್ರಿ.
ಮೆಂಬರ್ಗಳು ಯಾಕೆ ಮಿಷನ್ ಹೇಳಿ ಅವ್ರ
ಒಬ್ಬೊಬ್ರು ಮಾತಾಡ್ರಿ ಅಂತ.
ಆ ಮೆಂಬರ್ಗಳು ಬರ್ತಾರೆ, ಇದಾರ ಹುಡುಗಿ ಬರ್ತಾರೆ, ಮೆಂಬರ್ಗಳು ನೋಡ್ಕೊಂಡ್ ಸುಮ್ಮ ಹೋಗ್ತಾರೆ ಅಷ್ಟೇ ಸರ.
ಮೆಂಬರ್ಗಳು ಯಾಕೆ ಅನ್ಕೊಳ್ರಿ ಅವ್ರು ಹೇಳಿ ಸಾಕಾಗ್ಬಿಟ್ಟೈತಿ ಮೆಂಬರ್ಗಳು.
ಒಳ್ಳೆ ಅವ್ರಿಗೆ ಹೇಳಿದ್ರು ಅರ್ಜಿಗೆಲ್ಲ ಪಂಚಾಯತಿ ಕೊಟ್ರು ಮಾಡು ನಾಳ
ಹೋಟ್ ಹಾಕಸ್ಕೊಂಡ್ ಮುಂದ ಹೋಟ್ ಹಾಕಸ್ಕೊಂಡ್
ಈಗ ಇವನಿ ಒಟ್ಟು ಇದೈತ್ರಿ, ಮಳಿ ಆದಾಗ ಅಕ್ಕಾರ ಸರ ಅದೇನ ಜಾರಿ ಹೊತ್ಕೊಂಡ್ ಬೀಳುದರಿ.
ಅಂತಾರ, ಸುಮ್ಮ ಮಾಡ್ತಾರೆ. ಮತ್ತೆ ಏನ್ ಮಾಡಕ್ ಸರ? ಹೇಳಿ ಹೇಳಿ ಸಾಕೈತ್ರಿ.
ಇಂಥದ್ರಾಗ ಬಂದು ಅವು ಹೊಳಿ ಹೋಗ್ಯಾವಂತ ಅಲ್ಲೇ ಬಿಟ್ಟು ಇಲ್ಲಿ ಬಂದ್ರ ಇಲ್ಲಿ ಈ ತರ ನಮ್ಗೊಂದ್ ಕರೆಂಟಿಂದರ ಇದು ಇಲ್ರಿ, ಒಂದ್ ನೀರಿಂದರ ಇಲ್ಲ, ಈ ರೋಡಿಂದರ ಇಲ್ಲ.
ಯಾವ ಪಂಚಾಯತಿನ ಇದು ಪಂಚಾಯತಿ
ಮೊನ್ನೆ ಒಂದ್ ಹುಡುಗಿ ಇಲ್ಲಿ ಬಂದು ಈ ಸುಡ್ಗಾ ಹೊಳಿ ಹಂಗಾಗೈತಂತ ಈ ಸುಡ್ಗಾಡಕ್ ಬಂದ್ರ 10 ವರ್ಷದ ಹುಡುಗಿ ಹಾವು ಕಡಸತ್ರಿ ಮನ್ಯಾಗನ. ಏನ್ ಮಾಡ್ಬೇಕ್ರಿ? ಯಾರು ಅದಕ್ಕ ಮಾಡುವಲ್ರಿ ನಮ್ಮನ್ನ. ಇನ್ನು ಎಲ್ಲಾರ ಗುಡ್ಸ್ಲ ಹಾಕೊಂಡ್ ಹೋಗಿ ಇರು ಸುಖ ಇರ್ತತ್ರಿ, ಇಲ್ಲಿ ಇರು ಸುಖ ಇಲ್ಲ ನಮಗ. ಕುತ್ತಿಗ್ ಬಂದತ್ರಿ ನಮಗೆಲ್ಲ. ಇಂತಲ್ಲಿ ಹೆಂಗ್ ನಾವ್ ಜೀವನ ಮಾಡ್ಬೇಕ್ರಿ? ಇದು ಗುಡ್ಡ ಬೇಸಿ ಅದ ಇದು ಏಸಾಗೈತ್ರಿ.
ಮೆಂಬರ್ಗಳಂತ ಏನು ಮಿಸ್ಕೊಡ್ರಿ ಅವ್ರು.
ನಿಮ್ಮ ಹೆಸರು ಏನ್ರಿ ಹಿರಿಯರ?
ನಮಸ್ತೆ ರೀ. ನಮಸ್ತೆ ರೀ.
ಹಾ.
ಹೊನ್ನಪ್ಪ ರಂಗಪ್ಪ ಕೋರ್ಗಣ್ಣವರ.
ಏನು ಸಮಸ್ಯೆ ಇದೆ ತಮಿನಾಳ ಆಶ್ರಯ ಗ್ರಾಮದೊಳಗೆ ಹೇಳ್ರಿ ಹಿರಿಯರ.
ಏನು ಸಮಸ್ಯೆ ಅಂದ್ರೆ ಸರ್, ಅಲ್ಲಿ ಹೊಳಿ ನಮಗೆ ಮೊದಲು ಅಲ್ಲಿ ಪುರುಜಿತ್ ಅಲ್ಲಿ ಊರಾಗಿದ್ದೀವಿ ರೀ. ಅಲ್ಲಿಂದ ಈಗ ಹೊಳಿ ಬಂದು ಹೋಗ್ತಂತ ಹೇಳಿ ಕಾಸು ಇಲ್ಲಿ ಮನೆ ಕೊಟ್ಟರು. ಇಲ್ಲಿ ಬಂದು ನಾವು ಇದ್ವಿ. ಇಲ್ಲಿದ್ದು ಇಲ್ಲಿವರೆಗೆ ಅವಾಗೇನು ಕೊಟ್ಟಾರ, ಅವಾಗಲಿದ್ದಾನೆ ಏನು ಮಾಡ್ಯಾರ ಅವಾಗ ಮಾಡಿದ್ದ ಕರೆ. ಭಾಳ ಇಲ್ಲಿವರೆಗೆ ಯಾರು ಯಾರು ಏನು ಬಂದಿಲ್ಲ, ಇಲ್ಲಿ ಏನು ಮಾಡೇ ಇಲ್ಲ. ಅದ್ರಾಗ ನಾವು ಜೀವನ ಸಾಗ್ಸಾಕತ್ತೀವಿ. ಪೀಕ್ ಇಲ್ಲಿ ಮಕ್ಳು ಪೀಕ್ ಚಾಲಿ ಬೀಳೋದು ಅದಾಗಿ ಹುಲ್ಪುಡಿ ಅವು ಎಷ್ಟೋ ಮಂದಿ ನಮ್ಮ ಮನ್ಯಾಗ ಒಂದು ನಮ್ಮೂರಾಗ ಒಂದು ಇಲ್ಲಿ ನಮ್ಮ ಏರಿಯಾದೊಳಗೆ ಒಂದು ಎರಡು ಹುಡುಗ್ರು ಹಾವು ಕಡ್ಸತ್ತು ರೀ ಅವು. ಅವಾಗ ಯಾರು ದಿಕ್ಕ ಕೇಳೋ ದಿಕ್ಕಲ್ರಿ. ಇದಕ್ಕೆ ನಾವು ಇನ್ನು ಮಳೆಯಾಗ ಅಡ್ಡಾಡ್ಬೇಕಾಗೈತಲ್ರಿ, ಮೊಣಕಾಲು ಮಟ್ಟ ಉದಲಾಗ ಅಡ್ಡಾಡ್ಬೇಕ್ರಿ ನಾವು. ಎಲ್ಲರೂ ಹೇಳಿದ್ರು, ಸಿದ್ದರಾಮಯ್ಯನವ್ರಿಗೆ ಹೇಳಿದ್ರು ರೀ, ಎಲ್ಲರಿಗೂ ಗಮನ ಕೊಟ್ಟಿವ್ರಿ ನಾವು. ಯಡಿಯೂರಪ್ಪನವ್ರಿಗೂ ಹೇಳಿದ್ರಿ, ಮತ್ತು ಪಂಚಾಯತಾಗೂ ಹೇಳಿದ್ವಿ ರೀ, ತಾಲೂಕು ಪಂಚಾಯತಾಗೂ ಹೇಳಿದ್ವಿ. ಯಾರು ನಮ್ಮ ಗಮನಕ್ಕೆ ಯಾರು ನಮ್ಮದು ತೊಗೊಂಡು ಹೇಗೆ ಕೇಳ್ತಾರೆ, ಹ್ಞೂ ಅಂತಾರೆ, ಸುಮ್ಮನೆ ಬಿಟ್ಬಿಡ್ತಾರೆ.
ಮಲಪ್ರಭಾ ದಂಡೆಯಲ್ಲಿರ್ತಕ್ಕಂಥ ತಮಿನಾಳ ಗ್ರಾಮದ ಎಲ್ಲರ ಪರಿಸ್ಥಿತಿಯನ್ನು ವೀಕ್ಷಕರು ನೋಡಿದ್ರಿ. ಒಟ್ಟಾರೆ ಹೇಳೋದು ಆದ್ರಂದ್ರೆ ಇದನ್ನ ಕನ್ಕ್ಲೂಷನ್ ಆಗಿ ಚಾಣಕ್ಯ ನ್ಯೂಸ್ ಒಂದು ಸುದ್ದಿ ಹೇಳೋದು ಏನಂತಂದ್ರೆ, 2010-11ನೇ ಸಾಲಿನಲ್ಲಿ ಏನೇನೋ ನೆರೆ ಸಂತ್ರಸ್ತರಂತ ಏನು ನೆರೆಪೀಡಿತ ಗ್ರಾಮ ಅಂತ ಹೇಳಿ ಇವತ್ತಿನ ದಿವಸ ಇಲ್ಲಿ ಏನು ಇವ್ರನ್ನ ತಂದು ಒಗದ್ರಲ್ಲ, ಇಲ್ಲಿ ತಂದು ಒಗದ ಮೇಲೆ ಅವತ್ತು ಒಗಿದಂದ್ರೆ ಇದು ಆಡು ಭಾಷೆದೊಳಗೆ ಇವ್ರನ್ನ ಸ್ಥಳಾಂತರ ಮಾಡಿದ್ರು. ಸ್ಥಳಾಂತರ ಮಾಡಿದ ಮೇಲೆ ಏನು ಮಣಿ ಕಟ್ಟಬೇಕಾದಾಗನೇ ಕಳಪೆ ಮಟ್ಟದ ಮಣಿಗಳನ್ನು ಕಟ್ಟಿದ್ರು. ಕಳಪೆ ಮಟ್ಟದ ಜಿಲ್ಲಾ ಪಂಚಾಯತ್ ಅಡಿಯಾಳದೊಳಗ ಇವತ್ತು ಜಿಲ್ಲಾ ಪಂಚಾಯತ್ ಅಡಿಯಾಳದೊಳಗೆ ಜಡ್ಪಿ ರಸ್ತೆ ಮಾಡಿದ್ರು. ಅವು ಕ್ರಮಬದ್ಧವಾಗಿ ಅವಾಗತ್ತೂ ಮಾಡ್ಲಿಲ್ಲ. ಮನೆ ಹಂಚಿಕೆಯಲ್ಲಿ ತಾರತಮ್ಯ ಮಾಡಿದ್ರು. ಅಣ್ಣ ಯಾರೇ ನಮೂನೆ 9ರಲ್ಲಿರ್ತಕ್ಕಂಥ ಅವನ ಹಕ್ಕದಾರಿದ್ರೆ ಅವನಿಗೂ ಮಣಿ ಕೊಡ್ಲಿಲ್ಲ. ಯಾರೋ ಅವನು 9 ಇರದೇ ಇದ್ದಂತವನಿಗೆ ಮಣಿ ಕೊಡ. ಮನೆ ಹಂಚಿಕೆಯಲ್ಲೂ ತಾರತಮ್ಯ, ಅಭಿವೃದ್ಧಿಯಲ್ಲೂ ತಾರತಮ್ಯ, ಪ್ರಾಣಿಗಳು ವಾಸ ಮಾಡಲ್ಲ ಇಂಥದ್ರೊಳಗೆ 16-18ರ ನಿವೇಶನ ಒಂದು ಮಣಿ ಕಟ್ಟಿಕೊಟ್ಟು ಒಂದು ಬಹಳಷ್ಟು ಪ್ರಾಣಿಕ್ಕಿಂತ ಹೀನವಾಗಿ ಮನುಷ್ಯನ ನೋಡಿದಂತ ಸರ್ಕಾರ ಇವತ್ತಿನ 14 ವರ್ಷ ಆದರೂ ಅವರ ಮೂಲಭೂತ ಸೌಕರ್ಯಗಳಿಗೆ ಒಂಚೂರು ಕೇರ್ ಮಾಡ್ತಾ ಇಲ್ಲ ಅನ್ನೋದನ್ನ ಆರೋಪ ಸಾರ್ವಜನಿಕರು ಮಾಡ್ತಾ ಇದ್ದಾರೆ. ದಯಮಾಡಿ ಸರ್ಕಾರಗಳಿಗೆ ವಿನಂತಿಸ್ಕೊಳ್ತೀನಿ, ಚಾಣಕ್ಯ ವಾಹಿನಿ ಮುಖಾಂತರ ವಿನಂತಿಸ್ಕೊತೀನಿ, ತತ್ಕ್ಷಣವಾಗಿ ನೆರಸಂತ್ರಸ್ತನ್ನ ನೀವು ರಕ್ಷಣೆ ಮಾಡಲೇಬೇಕು ಅನ್ನೋದು ದಿಟ್ಟತನದಿಂದ ಮನವಿಯನ್ನ ಮಾಡ್ಕೊಳ್ತಾ, ಇಲ್ಲಿರ್ತಕ್ಕಂಥ ಸರಿಯಾದ ರಸ್ತೆಯನ್ನ ಅಥವಾ ಗಟಾರಗಳನ್ನ, ಆಮೇಲೆ ವಿದ್ಯುತ್ತವನ್ನ, ಬೆಳಕನ್ನ ಸರಿಯಾದ ರೀತಿಯ ಮೂಲಭೂತ ಸೌಕರ್ಯ ಕೊಡೋದು ಮಾನವ ಹಕ್ಕುಗಳ ಪ್ರಕಾರ ಇದು ಕಾನೂನುಬದ್ಧ ಶಾಸನ ಇರುವುದರಿಂದ ದಯಮಾಡಿ ಸಂಬಂಧಪಟ್ಟಂತ ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ಕಾರ್ಯಾಂಗ ವ್ಯವಸ್ಥೆದ ಅಧಿಕಾರಿಗಳು ಎಚ್ಚೆತ್ತುಕೊಂಡು ತತ್ಕ್ಷಣವಾಗಿ ಇದನ್ನು ಅಭಿವೃದ್ಧಿ ಪಡಿಸದಿದ್ರೆ ಮುಂದಿನ ದಿನಮಾನದಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ ಅನ್ನುವಂಥ ಖಡಾಖಂಡಿತವಾಗಿ ಸಾರ್ವಜನಿಕರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚಾಣಕ್ಯ ನ್ಯೂಸ್ ವೀಕ್ಷಕರೊಂದಿಗೆ ನಾನು ಮುತ್ತನರಗುಪ್ಪ. ನಮಸ್ಕಾರ.